ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸರ್, ಈಗ ಒಂದು ಹಾಡು ಒಂದು ವರ್ಗಕ್ಕೆ ಒಂದು ರೀಸನ್ಗೆ ತಲುಪುವಂಥದ್ದು ಬೇರೆ ಇರುತ್ತೆ. ಬಟ್ ಇವತ್ತು ಇದು ಒಂದು ಯೂನಿವರ್ಸಲ್ ಸಾಂಗ್ ಆಗ್ಬೋದು ಅನ್ನೋಂಥ ನಿರೀಕ್ಷೆ ಹುಟ್ಟಿಸಿರ್ತಕ್ಕಂಥದ್ದು, ಅದರ ಪ್ಲಾನ್ ಹೆಂಗಾಯ್ತು ಅಂತ?
ಶಿವ ಅಂದ್ರೇ ಯೂನಿವರ್ಸಲ್ ಅಲ್ವಾ ಸರ್? ಸೊ ಅವ್ರ ಬಗ್ಗೆ ಹಾಡು ಮಾಡಿದ ತಕ್ಷಣವೇ ಖಂಡಿತವಾಗ್ಲೂ ಯೂನಿವರ್ಸಲ್ ಆಗುತ್ತೆ. ಭಕ್ತರು ಎಲ್ಲ ಕಡೆನೂ ಇದ್ದಾರೆ. ಆ್ಯಂಡ್ ಈ ಸಿನಿಮಾ ನೋಡಿದ್ಮೇಲೆ ಇನ್ನೂ ಇಷ್ಟ ಆಗುತ್ತೆ.
ಸರ್, ಸ್ಪೆಷಲ್ಲಾಗಿ ಶಿವಣ್ಣ ಹೇಳ್ತಾ ಇದ್ರು, ಅದೇ ಆ ಮಾತನ್ನ ಮತ್ತೆ ಕೇಳ್ತಾ ಇದ್ದೇನೆ ನಿರ್ದೇಶನದ ಬಗ್ಗೆ. ಸೊ ನಿಮ್ಮ ಪ್ರಿಪ್ರೇಷನ್ ಹೆಂಗಿತ್ತು, ಹೆಂಗಾಯ್ತು, ಈಗ ಹೇಗೆ ಅನಿಸ್ತಾ ಇದೆ ಅಂತ?
ಮುಖ್ಯವಾಗಿ ಶಿವಣ್ಣ ಅವರೇ ಪ್ರೇರಣೆ ಸರ್. ಯಾಕಂದರೆ ಅಣ್ಣ ಹತ್ರ ಕತೆ ನಾನು ಕೊಡೋಕ್ಕೆ ಹೋಗಿದ್ದೆ, ಕತೆ ಕೊಟ್ಬಿಡ್ತೀನಿ ಅಣ್ಣ ಯಾರು ಮಾಡಲಿ ಅಂತ. ಅವರೇ ನೀನೇ ನಿರ್ದೇಶನ ಮಾಡು ಅಂತ ಹೇಳಿದ ಒಂದು ಮಾತು ನನ್ನನ್ನು ತುಂಬ ಸೀರಿಯಸ್ ಮಾಡ್ತು. ಯಾಕಂದರೆ ಅವು ಅಷ್ಟು ದೊಡ್ಡ ವ್ಯಕ್ತಿ ಹೇಳಿದ್ಮೇಲೆ ಇದನ್ನು ಚೆನ್ನಾಗಿ ಮಾಡಬೇಕು ಅಂತ ನಾನು ಪ್ರತಿ ಹಂತದಲ್ಲೂ ನೀವು ಆ ಪ್ರಿವ್ಯೂಸ್ ಮಾಡಿದ್ದಾಗಲಿ, ಫುಲ್ ಸಿನಿಮಾ DTS ಮಾಡಿ, ಫುಲ್ ಸಿನಿಮಾ ಥಿಯೇಟ್ರಲ್ಲಿ ನೋಡಿ, ಅದನ್ನೇ 3 ವರ್ಷನೂ ಶೂಟಿಂಗ್ ಮಾಡಿ ಏನೇನು ಮಾಡ್ತಾರೆ ಅದು ಶೂಟಿಂಗ್ ಮಾಡೋಕ್ಕೆ ಮುಂಚೆನೇ ಎಲ್ಲ ಮಾಡಿಬಿಟ್ಟೆ ಫಿಲ್ಮ್ದು. ಒಂದು 5 ಸತಿ ಅದನ್ನು ತೂಕ ಮಾಡಿ ಎಲ್ಲ ಮಾಡಿ ಆಮೇಲೆ ಶೂಟಿಂಗ್ ಹೋದ್ಮೇಲೆ ಇನ್ನೂ ಬೆಟ್ರ್ ಆಯಿತು ಸೆಟ್ಟಲ್ಲಿ. ಸೊ ನಿರ್ದೇಶನದ್ದು ಭಾಳ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ ನನಗೆ. ಈ 3 ವರ್ಷ ಟ್ರಾವೆಲ್ ಆಗಿರೋದು ನನ್ನ ಜೀವನದಲ್ಲಿ ಎಷ್ಟೋ ವಿಷಯ ನಾನು ಗೊತ್ತಿಲ್ಲದೆ ಇರೋದೆಲ್ಲ ಕಲಿಸ್ಕೊಡ್ತು ಈ ಸಿನಿಮಾ.
ಸರ್, ಈಗ ನಾವು ತುಂಬ ಸಾರಿ ಕೇಳಿರ್ತೀವಿ, ಒಬ್ಬ ಹೀರೋನ್ ಇಟ್ಕೊಂಡು ಸಿನಿಮಾ ಮಾಡೋದೇ ಕಷ್ಟ ಅನ್ನೋಂಥ ಮಾತು ಗಾಂಧಿನಗರದಲ್ಲಿ. ಮೂರು ಜನ ಸೂಪರ್ ಸ್ಟಾರ್ಗಳು, ತ್ರಿಮೂರ್ತಿಗಳ ಸಮಾಗಮ, ಅದನ್ನ ನಿಭಾಯಿಸುವಂಥ ಚಾಲೆಂಜ್ ನಿಮ್ಗೆ ಹೆಂಗಾಯ್ತು?
ಸರ್, ಯಾವುದು ಆ್ಯಕ್ಚುಲಿ ಕಷ್ಟ ಇಲ್ಲ ಸರ್. ಏನಂತಂದರೆ ಕ್ಲಾರಿಟಿ ಇಲ್ಲದೆ ಇದ್ದಿದ್ದ ಕಡೆ ಕಷ್ಟ ಇರುತ್ತೆ, ಕ್ಲಾರಿಟಿ ಇರೋ ಕಡೆ ಕಷ್ಟ ಇರಲ್ಲ. ಸೊ ಎಷ್ಟು ಜನ ಹೀರೋ ಇದ್ರೂ ಅವ್ರಿಗೆ ನೀವು ಕರೆಕ್ಟಾಗಿ ಕ್ಲಾರಿಟಿ ಕೊಡಬೇಕು. ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡಿದ್ರೆ ಎಲ್ಲರೂ ಬಂದು ಎಲ್ರಿಗೂ ಒಳ್ಳೇದಕ್ಕೆ ಸಿನಿಮಾ ಮಾಡೋಕ್ಕೆ ಆಸೆ. ಸೊ ನಾವೇ ಕ್ಲಾರಿಟಿ ಕೊಡದೇ ಇದ್ದಾಗ ಎಲ್ಲರಿಗೂ ಕಷ್ಟಗಳು ಬರುತ್ತೆ. ನನ್ನ ತಂಡದಲ್ಲಿ ನಿರ್ದೇಶನ ಡಿಪಾರ್ಟ್ಮೆಂಟ್ ಆಗಲಿ, ಕ್ಯಾಮ್ರಾ ಡಿಪಾರ್ಟ್ಮೆಂಟ್, ಮ್ಯಾನೇಜರ್ಸ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಸ್ಟಾರ್ ಕ್ಯಾಸ್ಟ್ ಆಗಲಿ, ಎಲ್ಲರಿಗೂ ಈ ಸಿನಿಮಾ ಬಗ್ಗೆ ಕ್ಲಾರಿಟಿ ಇತ್ತು. ಯಾಕಂದರೆ ಸಿನಿಮಾ ನೋಡ್ಬಿಟ್ಟಿದ್ರು ಎಲ್ಲ. ನೋಡ್ಬಿಟ್ಟಿದ್ದರಿಂದ ಯಾರು ಏನು ತೊಂದರೆ, ಯಾರಿಗೂ ತೊಂದರೆನೂ ಆಗಿಲ್ಲ, ಯಾರೂ ತೊಂದರೆನೂ ಕೊಟ್ಟಿಲ್ಲ.
ಸರ್, ಈಗ Arjun Janya ಅವ್ರನ್ನ ಬೇರೆ ಬೇರೆ ರೀತಿಯಲ್ಲಿ ನೋಡಿದ್ದಂಥ ಅಭಿಮಾನಿ ಬಳಗ ಇದೆ. ಸೊ ಅವರಿಗೆ ನಿಮ್ಮನ್ನು ನಿರ್ದೇಶಕರಾಗಿ ತಗೊಳ್ಳೋದಕ್ಕೆ ಹೆಂಗೆ, ಏನು ಹೇಳಕ್ ಇಷ್ಟಪಡ್ತೀರಿ ಅಂತ?
ಇಲ್ಲ, ಈಗ ಟೀಸರ್ ನೋಡಿದ್ಮೇಲೆ ಭಾಳ ಜನ ಅದನ್ನು ಭಾಳ ಇಷ್ಟಪಟ್ಟಿದ್ದಾರೆ. ಸಿನಿಮಾ ಬಂದು ನೋಡಿ ಆಶೀರ್ವಾದ ಮಾಡಿ ಅಂತ.